ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಒಂದು ಮಾತು ನಾನು ಕೇಳ್ತಾನೆ ಇರ್ತೀನಿ, ಮುಖ ನೋಡು ಅರಸಿ, ಪಾದ ನೋಡಿದ್ರೆ ದಾಸಿ ಅಂತ. ಅಂದರೆ ಇದಕ್ಕೆ ಕಾರಣ ಏನು ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಅದು ನಿಮ್ಮ ಒಡೆದಿರೋ ಇಮ್ಡಿಗಳು. ಮುಖ ಚೆನ್ನಾಗಿರುತ್ತೆ, ಪಾದಗಳು ಮಾತ್ರ ಒಡೆದು ಸೀಳಿರುತ್ತೆ. ಅದನ್ನು ಮುಚ್ಕೊಂಡು ಹೋಗೋದಕ್ಕೆ ಎಷ್ಟೋ ಹೆಣ್ಣು ಮಕ್ಳುಗಳು ತುಂಬ ಕಷ್ಟಪಟ್ಟು ಮುಜುಗರದಿಂದ ಪ್ರಯತ್ನ ಪಡ್ತಿರ್ತಾರೆ. ನೀವು ಅದಕ್ಕೇನು ಕಷ್ಟಪಡಬೇಕಾಗಿಲ್ಲ, ಸಿಂಪಲ್ಲಾಗಿ ನೀವು ಇದನ್ನು ಸರಿ ಮಾಡ್ಕೋಬೋದು. ಈಗಾಗಲೇ ಕೆಲವರು ನನ್ನ ಕೇಳಿದ್ದಾರೆ, ಈ ಅದಕ್ಕೆ ಮನೆ ಮದ್ದುಗಳನ್ನ ಮಾಡಿ ಮಾಡಿ ಸಾಕಾಗಿ ಹೋಗಿದೆ, ಸ್ವಲ್ಪ ನಿಮ್ಮ ಮೆಡಿಕಲ್ ಟಿಪ್ಸ್ ಏನಾದ್ರು ಇದೆಯಾ ಹೇಳಿ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಸಿಂಪಲ್ಲಾಗಿ ಜಾಸ್ತಿ ಖರ್ಚಿಲ್ದಲೇ ನೀವು ಮಾಡ್ಕೋಬೋದು. ನೀವು ಮೊದಲು ಏನೇನು ಅವಾಯ್ಡ್ ಮಾಡಬೇಕು ಅಂತ ತಿಳ್ಕೊಳ್ಳಿ. ಮೊದಲು ಜಾಸ್ತಿ ನೀವು ಧೂಳು ಮತ್ತು ಬೂದಿ ಮೇಲೆ ನಡೆಯೋದನ್ನು ಕಡಿಮೆ ಮಾಡಬೇಕು. ರಫ್ ಸರ್ಫೇಸ್ ಮೇಲೆ ಓಡಾಡಬಾರ್ದು. ಆದಷ್ಟು ಸ್ಮೂತಾಗಿರೋ ಚಪ್ಪಲಿಗಳನ್ನ ತಗೊಳ್ಳಿ. ಮನೆಯಲ್ಲೇ ಓಡಾಡಬೇಕಾದ್ರೆ ಮನೆಯಲ್ಲಿ ಏನಾದ್ರು ಸಿಮೆಂಟ್ ನೆಲ ಇದೆ ಅಂತ ಅಂದರೆ ನೀವು ಸ್ವಲ್ಪ ಮನೇಲಿ ಉಪಯೋಗಿಸುವಂಥ ಸಾಫ್ಟ್ ಆಗಿರೋ ಚಪ್ಪಲಿಗಳನ್ನ ಉಪಯೋಗಿಸಿ. ಈಗ ಆಗಿಬಿಟ್ಟಿದೆಲ್ಲ ಏನು ಮಾಡೋದು ಅಂದ್ಕೊಳ್ತಾ ಇದ್ದೀರಾ, ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ. ನೀವು ಪ್ರತಿದಿನ ಅರ್ಧ ಗಂಟೆ ಬಿಸಿನೀರಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕಾಲನ್ನ ನೆನೆಸಿಟ್ಕೋಬೇಕು. ಅನಂತರ ಅರ್ಧ ಗಂಟೆ ಆದಮೇಲೆ ನಿಮ್ಮ ಕಾಟನ್ ಸಾಕ್ಸ್ ನಿಮ್ಮ ಮನೆಯಲ್ಲೇ ಇರೋವಂಥದ್ದು, ಇಲ್ಲ ಬೇಕಂದರೆ ಅದಕ್ಕೆ ಸ್ಪೆಷಲಾಗಿ ಕೂಡ ಸಿಗುತ್ತೆ, ಅದನ್ನು ಬೇಕಾದರೂ ತಗೊಳ್ಳಿ. ಇಲ್ಲ ಅದಕ್ಕೆ ದುಡ್ಡೇನು ಖರ್ಚು ಅನ್ನೋದಾದರೆ ಕಾಟನ್ ಸಾಕ್ಸ್ನೇ ನೀವು ಉಪಯೋಗಿಸ್ಕೋಬೋದು. ಇದಕ್ಕೆ ನೀವು 40% ಯೂರಿಯಾ ಅಂತ ಸಿಗುತ್ತೆ, ಪೇಸ್ಟ್ ಸಿಗುತ್ತೆ. ಈ ಪೇಸ್ಟ್ನ ನೀವು ಪಾದ ಒಡೆದಿರೋ ಜಾಗಕ್ಕೆ ಹಚ್ಕೋಬೇಕು. ನೀರಲ್ಲಿ ನೆನೆಸಿಟ್ಟಾದಮೇಲೆ, ಹಚ್ಚಾದಮೇಲೆ ಅದ್ರ ಮೇಲೆ ಸಾಕ್ಸ್ ಹಾಕ್ಕೊಳ್ಳಿ. ಒಂದು ಗಂಟೆ ಕುತ್ಕೊಳ್ಳಿ. ಒಂದು ಗಂಟೆ ಕುತ್ಕೊಂಡಾದಮೇಲೆ ಪ್ಯೂಮಿಸ್ ಸ್ಟೋನ್ ಅಂತ ಬರುತ್ತೆ. ಈ ಪ್ಯೂಮಿಸ್ ಸ್ಟೋನ್ ನಿಮಗೆ ಸಿಗುತ್ತೆ. ಅದನ್ನು ತಗೊಂಡು ನೀವು ಸ್ವಲ್ಪ ಹೊತ್ತು ಉಜ್ಜಬೇಕು. ಅದನ್ನು ಏನಕ್ಕೆ ಉಜ್ಜಬೇಕು ಅಂತ ಅಂದರೆ, ಇಮಿಡಿಯಲ್ಲಿ ನಮಗೆ ಡೆಡ್ ಸ್ಕಿನ್ನು ತುಂಬ ಇರುತ್ತೆ. ಅದಕ್ಕೇ ಇಮಿಡಿ ತುಂಬ ಸ್ಟ್ರಾಂಗು. ಅದಕ್ಕೆ ನಿಮಗೆ ಅಷ್ಟು ಈ ಟಚ್ ಸೆನ್ಸೇಷನ್ ಇರಲ್ಲ. ನೀವು ಸ್ವಲ್ಪ ಅಷ್ಟು ಸುಲಭವಾಗಿ ಯಾವುದಾದ್ರೂ ಸುಡೋದ್ರ ಮೇಲೆ ಕಾಲಿಟ್ರೂ ಅಷ್ಟು ಸುಲಭವಾಗಿ ಆ ಜಾಗದಲ್ಲಿ ಯಾಕೆ ಸುಡಲ್ಲ ಅಂತಂದರೆ ಡೆಡ್ ಸ್ಕಿನ್ ಜಾಸ್ತಿ ಇರೋದ್ರಿಂದ. ಈ ಡೆಡ್ ಸ್ಕಿನ್ನ ನೀವು ಪ್ಯೂಮಿಸ್ ಸ್ಟೋನಿಂದ ಉಜ್ಜಿ ತೆಗಿಬೇಕು. ಆಮೇಲೆ ಈ ರೀತಿ ನಿಮ್ಗೆ ಒಳ್ಳೆ ರಿಸಲ್ಟ್ ಬರೋವರೆಗೂ ಪ್ರತಿದಿನ ಮಾಡಿ. ಒಂದು ದಿನ ಮಾಡಿದೆ, 3 ದಿನ ಮಾಡಿದೆ, ಇದೇನಪ್ಪ ಸರಿಯಾಗಲಿಲ್ಲ ಅನ್ನೋದಲ್ಲ, ಒಬ್ರೊಬ್ರಿಗೆ ಒಂದೊಂದು ರೀತಿ ಇರುತ್ತೆ. ನಿಮ್ಗೆ ಒಳ್ಳೆ ರಿಸಲ್ಟ್ ಬರೋವರೆಗೂ ಮಾಡಿ. ಆಮೇಲೆ ಈ ಮಾತು ಕೇಳೋದು ಕಡಿಮೆ ಆಗುತ್ತೆ, ನಿಮ್ಮ ಕಾಲನ್ನು ನಿಮ್ಮ ಮುಖದಷ್ಟೇ ಸುಂದರವಾಗಿ ಆಗುತ್ತೆ.